ಹೌದೇನು?
ಹ್ಞೂ, ತೂತಿನ ತಡಿ ಒಳಗವನೆ ಏನೋ ಹೊಟ್ಟೆ ನೋಯ್ತದೆ ಅಂತ ಬಿಟ್ಟು ಬಾತ್ರೂಮ್ ಕ ಹೋಗ ಬಂದವನೆ. ನಗು, ತೂತಿ ನೀರಪ್ಪ. ನಗು ನಗು, ನಾಜಪ್ಪನ್ ಬಂದವನೆ ಬಾ.
ಥೂ, ಇವಳು ನನ್ನ ಹೆಂಡ್ತಿನ ಇಲ್ಲ, ನನ್ನ ಶತ್ರುನ ಇವಳು. ಹಾಂ, ಇವಳು ಒಟ್ನಾಗ ನನ್ನ ಶತ್ರುನೇ, ನನ್ನ ಹೆಂಡ್ತಿ ಅಲ್ಲ ಇವಳು. ಏನು ಏನು ಹೇಳು?
ಅಯ್ಯೋ, ಅದಾತ ಹುಲಿ ಬಂದಂಗ್ ಬಚ್ಚಿಯ? ಹಾ, ನಾಜಪ್ಪನ್ ಬಂದವನೋರು.
ಏನು ಚಿಕ್ಕಪ್ಪ? ಅದೇ ಶಾನ್ಭೋಗ್ರ ಹತ್ರ ಮಾತಾಡ್ದಂತೆ, ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗಿ ರಾತ್ರಿ ಹತ್ತು ಗಂಟೆಗೆ ಬಂದಂತೆ, ಏನೋ ಬ್ಯಾಗ್ ತಂದಂತೆ, ಕೊಡು ಕಾಸು. ಇಲ್ಲ ಚಿಕ್ಕಪ್ಪ, ನಮ್ಮ ಮಾವನು ಒಪ್ಕೊಂಡಿಲ್ಲ ರಾಜಿಗೆ, ಯಾವ ಕಾಸು ಕೊಡಿಲ್ಲ. ಬೇಕಾದ್ರೆ ನೀನೇ ಯಾರನ್ನ ವಿಚಾರಿಸ್ಕೊ. ಮತ್ತೆ ಬ್ಯಾಗ್ ಎತ್ಕೊಂಬಂದ್ಲು ಅಂತ ಹೇಳ್ತಾಳೆ ಸರಸ್ವತಿ.
ಅಯ್ಯಕ್ಕ ಬಂದಲ್ಲ ನಗು.
ಏನು ಬ್ಯಾಗ್ ಎತ್ಕೊಂಬಂದೆ? ಅದೇ ಸುಳ್ಳು ಮಾತು ಹೇಳ್ತಾ ಇದೆಯಾ ನೀನು? ಯಾರು ಕೊಟ್ಟಿದ್ರು ಬ್ಯಾಗ್ನ?
ಅಯ್ಯ, ತಾತುಳು ತನ್ನಿದೆ ಪೊತ್ತುತ್ತುಡು ಪಾಪ ನಾಜಪ್ಪನ್ಕ ಓದ್ಲಿ ತಂತಾನಂತೆ. ಯಾವ ತನ ಓಡೆ ಊಟ ತೊತ್ತಾನೆ, ಇಡ್ಲಿನೋ ದಾತೇನೋ ತಿತ್ತಿಡನೋ ವರೇನೋ ತೊತ್ತಾನೆ ತರ.
ಏನು ಸರಸ್ವತಿ ಸುಳ್ಳು ಮಾತಿಗೆ ಮಾತಾಡ್ತೀರಿ? ಸುಮ್ಮನೆ ಇರೋಕ್ಕಾಗಲ್ಲ ಚಿಕ್ಕಪ್ಪ. ನಮ್ಮ ಮಾವನು ಒಪ್ಪಿಲ್ಲ ಚಿಕ್ಕಪ್ಪ. ಹ್ಞೂ, ನಾನು ಕೊಡಲ್ಲ, ಏನಿದು ಕೋರ್ಟಾಗೆ ನೋಡ್ಕೊಂತೀನಿ ಅಂತ ಹೇಳಿದ್ನು. ಕೋರ್ಟಾಗೆ? ಇನ್ನು ಕೋರ್ಟ್ಗೆ ಹೋದ್ರೆ ನಾವು ಲಾಯರ್ ಇಕ್ಬೇಕಾ? ಇಲ್ಲ, ಅವರೇ ಗೌರ್ಮೆಂಟ್ ಲಾಯರ್ ಇಕ್ತಾರೆ. ಕೋರ್ಟಾಗೆ ನೋಡ್ಕೊಂತೀನಿ, ನಾನು ಯಾವ ದುಡ್ಡು ಕೊಡಲ್ಲ ಅಂತ ಹೇಳಿದ್ರು. ನಾನು ಯಾವ ಬ್ಯಾಗು ತಂದಿಲ್ಲ. ಹೇಳ್ಬಿಟ್ಟಲ್ಲ, ಅಷ್ಟು ಇಸ್ಕೊಡ್ತೀನಿ ಇಷ್ಟು ಇಸ್ಕೊಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಇವಾಗ ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ನಾನು ಅನ್ಕೊಂಡೆ ಕೇಳೋಣ ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಇಲ್ಲ, ನಮ್ಮ ಮಾವನ ಆಗಲ್ಲ ಅಂತ ಹೇಳ್ದ್ನಲ್ಲ. ಲೇ, ಉಳೋರ್ಕ ಗು ಇದನ್ನು ಹೇಳ್ತಾರಲ್ಲ, ಉಳೋರ್ಕ ಗುಳ್ಳೇನೇ ತೋರ್ಸದಂತೆ. ಅವನು ಉಳೋನ ಬಿಟ್ಬಿಟ್ಟು ಊರು ಕೊಡ್ಬಂದಂತೆ. ಹಂಗಾಯ್ತಲೇ ನಿನ್ನ ಕತೆಲೇ. ಅಲ್ಲ, ನಮ್ಮ ಪಾಡಕ್ಕೆ ನಾವಿದ್ರೆ ನಮ್ಮನ್ನು ಬಂದು ದಾರಿ ತಪ್ಪಿಸ್ತೋ ನೀನು. ಇವಾಗ ನೋಡಿದ್ರೆ ದುಡ್ಡು ಇಲ್ಲ ದುಗ್ಗಾಣಿ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ ನೀನು. ಅಯ್ಯೋ, ನಮ್ಮ ಮಾವನ ಇದಕ್ಕೆಲ್ಲ ಒಪ್ಕೊಂತಾನೆ ಅಂತ ನಾನು ಅನ್ಕೊಂಡಿದ್ನೆ. ಏ, ನಮ್ಮ ಮಾವನ್ ನೋಡಿದ್ರೆ ಹಿಂಗೆ ಮಾಡ್ತನು.
ಯಪ್ಪನ್ಕ ಒಂದು ಕೋಟಿ ತೊತ್ತಿ ಬಿತ್ತಾಣ ನಮ್ಮ ಅಪ್ಪನು. ಹ್ಮ್, ಹತ್ತು ಲಕ್ಷ ತಗೋ ಐದು ಲಕ್ಷ ತೆಚ್ಚಾಗೋತಾವ. ಯಪ್ಪನ್ಕ ಒಂದು ಕೋಟಿ ತೊತ್ತಾನ? ಯಪ್ಪನ್ ತಾತ ತೆತ್ತಪ್ಪ ನೀನ. ಯಪ್ಪನ್ ಮಾತಲ್ಲಿ ಏನು ತೇಬಲ ನಾಜಪ್ಪ ನೀನು, ನಿನ್ಗೇನ್ ಬುದ್ಧಿ ಇಲ್ಲ?
ಸರಸ್ವತಿ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಬಾಯಿ ಮುತ್ತಂದ ಇಡೋದು. ಅಯ್ಯ, ನಿನ್ ಮಾತು ಮುಚ್ಚದ ಓದು. ಹ್ಮ್.
ಸರಿ ಚಿಕ್ಕಪ್ಪ, ನಾನು ಸ್ಕೂಲ್ಗೆ ಹೋಗ್ಬೇಕು, ಟೈಮ್ ಆಗ್ತೈತೆ. ನಮ್ಮ ಮಾವನ ಕೋರ್ಟಾಗೆ ನೋಡ್ಕೊಂತಾನಂತೆ. ನೀವು ಬೇರೆ ಲಾಯರ್ ನಿಕ್ಕಂಗಿದ್ರೆ ಇಕ್ರಿ, ಇಲ್ಲ ಅಂದ್ರೆ ಅವರೇ ಗೌರ್ಮೆಂಟ್ ಲಾಯರ್ ನಿಕ್ತಾರೆ. ಅಯ್ಯ, ಯಾವ ಲಾಯರ್ನೂ ಇಕ್ಕಲ್ಲ ನಾವು, ಹೋಗಪ್ಪ. ನಾವು ಆ ಕಡೆಗೆ ಹೋಗೋದೇ ಇಲ್ಲ. ನಮ್ಗೆ ಅದಕ್ಕೆ ಇದು ಸಂಬಂಧನೇ ಇಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ. ನಮ್ಮ ಪಾಡಕ್ಕೆ ನಾವು ನಮ್ಮ ಕೆಲಸ ನಾವು ನೋಡ್ಕೊಂತೀರಿ. ಯಾವ ಲಾಯರ್ನೂ ಇಕ್ಕಲ್ಲ, ನಾನು ಹೋಗೋದಿಲ್ಲ. ನಾವು ಅಷ್ಟೋರು ಅಲ್ಲೂ ಅಲ್ಲ. ನಮಗೆ ಒಟ್ಟಿಗೆ ನಡೆಯೋದು ಕಷ್ಟ. ಇನ್ನು ಲಾಯರ್ ನಿಕ್ಕ ಆಯಪ್ಪನ ಹೊಟ್ಟೆ ಎಲ್ಲಿ ತುಂಬ್ಸಕ್ಕೆ ಹೋಗ್ಲಿ ನಾನು? ಇಲ್ಲ ಇಲ್ಲ.
ಅದೇ ಓಪ್ಪ ನೀನು, ನಿನ್ ಕೆತ್ತ ನೀನ್ ನೋಡ್ಕೋಗು. ಯಪ್ಪನ್ ಬಂದು ಏನಾನ ಹೇಳಿದ್ರೆ ನೀನು ನಂಬಕ ಹೋಬರ ನಾಜಪ್ಪ. ಯಪ್ಪನ್ ಮಾತಾಡೋ ಮಾತಲೆಲ್ಲ ನೆತ್ತಲಿ ಮಾತಲು.
ಹಂಗಾರೆ ಕೊಟ್ಟಿಲ್ಲ ಕಾಸು? ಕೊಟ್ಟಿಲ್ಲ ಚಿಕ್ಕಪ್ಪ. ಸರ್ ಬಿಡು. ಏಯ್, ನಾನು ಹೇಳಿಲ್ಲ ಇಲ್ಲ ಮನೆಗ ಅಂತ ಹೇಳು ಅಂತ.
ಇಲ್ಲ ಮನೆಗ ಅಂತ ಹೇಳು ಅಂತ ಅನ್ನೋದ ತಿರ್ಗಾ ಉರ್ಕೊಂಬತ್ತಾಯಿನು. ಇವಾಗ ಎಲ್ಲ ಹೇಳ್ದಲ್ಲ, ಓನಲ್ಲ ಓ ನೀನು ಇಟ್ಟಿರ್ಕ ಬರ್ತಾನ ಮಾತು ಮುಂಚೆ ಚಪಾತಿ ಚಪಾತಿ ಅನ್ಕೊಂಡು ನೋಡಬಿಡು ಇವಂದೊಂದು ತಳ್ಳೋನಂಕ.
ಶತ್ರುಗಳು ಎಲ್ಲೂ ಇಲ್ಲ, ನೀನೇ ನನಗೆ ದೊಡ್ಡ ಶತ್ರು.
ಹ್ಞೂ, ತೆತ್ತಿಡ ಅನ್ಕ. ಹ್ಮ್.
ಕಾರುಣ್ಯ ಓದ್ಲ ಕೋರ್ಟ್ ಹತ್ರಕ್ಕೆ?
ಹ್ಞೂ, ಓಲು.
ಎಷ್ಟು ಕೊಟ್ನು ನಿಮ್ಮ ಅಪ್ಪನ ಕಾಸು ಕೇಸ್ ನಡ್ಸಕ್ಕೆ?
ಕೊತ್ತಾವನೆ ಒಂದ್ ಇಪ್ಪತ್ತು ಲಕ್ಷ ಬೇಕನ?
ಈಗ ಈ ದುರಂಕಾರ ಮಾತುಗಳೇ ಬೇಡ ಅಂತ ಹೇಳ್ತಾ ಇರೋದು.
ನೋಡ, ಮಾನವಾಗಿ ಇಚ್ಚಿಡ್ಕೋಗು.
ಇಚ್ಚುಲ್ಕೋಗೋ ಇಲ್ಲ ಅಂದ್ರ ನಾನೇ ನಿಮ್ಮ ಮೇಲಿನ ಅಪ್ಪಿ ಚಡ್ಕೋ ಏಬಿಚ್ಚಿನಿ ಇಚ್ಚುಳಗೆ ಇಡಲ್ಲ ಇವನು ಪುತ್ತು ಪುತ್ತನ ಮಣಕ ಬನ್ನಿ ಬನ್ನಿ ನನ್ನ ಒಯ್ದು ಬಿತ್ತು ತೆತ್ತಳೆ ಅಂತ ಏಬಿಟ್ಟು ಬಚ್ಚಿನಿ.
ನೀನಾ?
ನೀನು ನಾನು ಓ ಅದೇನ್ ಕೂತಾನಪ್ಪ ಇವನ್ ದುಡ್ಡು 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 ಅಂತಾನೆ. ಥು.
ಅಲ್ಲಮ್ಮ ಸಿಂಚನ, ಪೋಸ್ಟ್ ಮಾರ್ಟಮ್ ಒಂದು ಮತ್ತು ಎರಡು ಫೋಟೋ ಇಟ್ಕೊಂಡು ಹೆಂಗಮ್ಮ ಕೇಸ್ ನಡೆಸೋದು? ಹಾಂ, ಯಾರು ಲಾಯರ್ಗಳು ಬೇರೆ ಇಲ್ಲ, ಗೌರ್ಮೆಂಟ್ ಲಾಯರ್ಗಳು ಇಲ್ಲಿ ಕಡಿಮೆ ಇರೋದು, ಒಬ್ಬರೋ ಇಬ್ಬರು ಅವರೇ. ಅವ್ರು ಬೇರೆ ಬೇರೆ ಕೇಸಲ್ಲಿ ಬ್ಯುಸಿ ಆಗೋರೆ. ಅವ್ರು ಇದ್ರಲ್ಲ ಯಾರೋ ರಾಕೇಶ್ ಕಡೆಯವರು, ಅವರ ಸಂಬಂಧಿಕರೇನಾದರೂ ಬಂದಿದ್ರಾ? ಅವ್ರೇನಾದರೂ ಲಾಯರ್ ಇಡ್ತೀನಿ ಅಂತ ಹೇಳಿದ್ರಾ? ಇಲ್ಲ ಸರ್, ಅವ್ರ ಕಡೆಯವರು ಯಾರೂ ಬಂದಿಲ್ಲ ಸರ್. ನೋಡಮ್ಮ ಸಿಂಚನ, ನನಗೆ ತುಂಬ ಪರಿಚಯ ಇರೋ ಹುಡುಗಿ ಆಗಿರೋದಕ್ಕೆ ನಿಂಗೆ ಹೇಳ್ತಾ ಇದ್ದೀನಿ. ಈ ಸಾಕ್ಷಿ ಸಲ್ಲದಮ್ಮ. ಎರಡು ಫೋಟೋ, ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಇದನ್ನ ಇಟ್ಕೊಂಡು ಯಾವ ಥರ ಹೋರಾಟ ಮಾಡೋದಮ್ಮ? ಹಾಂ, ಈ ಸಾಕ್ಷಿ ಸಾಲದು. ಇನ್ನೂ ಏನಾದರೂ ಬೇರೆ ಸಾಕ್ಷಿ ಇದ್ದರೆ ತೊಗೊಂಬಮ್ಮ. ಸರ್, ನೀವೇ ಹಿಂಗಂದ್ರೆ ಹೇಗೆ ಸರ್? ಅಲ್ಲಮ್ಮ, ಇರೋದು ಹೇಳ್ತಾ ಇದ್ದೀನಿ, ನಿಜ ಹೇಳ್ತಾ ಇದ್ದೀನಿ. ನಿನ್ನ ಹತ್ರ ಸುಳ್ಳು ಯಾಕೆ ಹೇಳಿ? ಸುಮ್ಮನೆ ನಿನಗೂ ಸಮಯ ವ್ಯರ್ಥ, ನನಗೂ ಸಮಯ ವ್ಯರ್ಥ ಅಲ್ಲ. ಹಾಂ ಸರ್, ಹಾಗಾದರೆ ಸ್ವಲ್ಪ ಸ್ಟ್ರಾಂಗ್ ಎವಿಡೆನ್ಸ್ ಇದ್ದರೆ ತೊಗೊಂಬಮ್ಮ ಸಿಂಚನ. ಸರ್, ಹಾಗಾದರೆ ಹಾಗಾದರೂ ಇಲ್ಲ, ಈಗಾದರೂ ಇಲ್ಲಮ್ಮ. ಇರೋ ವಿಷಯ ಹೇಳ್ತಾ ಇದ್ದೀನಿ ನಾನು. ನಮ್ಮ chikkaballapura court ಏನು ಅಂತ ಕೋರ್ಟಲ್ಲ. ಗೌರ್ಮೆಂಟ್ ಲಾಯರ್ ಅಂತಂದರೆ ಒಬ್ಬರೋ ಇಬ್ಬರೋ ಇದ್ದಾರೆ, ಅವರು ಬೇರೆ ಕೇಸಲ್ಲಿ ಬ್ಯುಸಿಯಾಗಿದ್ದಾರೆ. ಅವ್ರ ಕಡೆಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೋಡಿ, ನೀವು ಕೇಸುಗೆ ಯಾರಾದರೂ ಲಾಯರ್ ಇಡಿಸ್ತೀರಾ ಅಂತ ಕೇಳಿ. ಅವ್ರು ಯಾರೂ ಬಂದಿಲ್ವಾ? ಇಲ್ಲ ಸರ್, ಅವ್ರು ಯಾರೂ ಬಂದಿಲ್ಲ. ಅವರು ರಾಜಿ ಆಗಬೇಕಂತ ಇದ್ದಾರೆ. ಹಾಂ, ಆಗೋಯ್ತಾ ರಾಜಿ? ಇಲ್ಲ ಸರ್, ಇವರು ಸರೋಜಮ್ಮ ಕಡೆಯವರು ಒಪ್ಪಲಿಲ್ಲ, ಕೋರ್ಟಿಂದನೇ ತೀರ್ಮಾನ ಆಗಲಿ ಅಂತ ಹೇಳಿದ್ರು. ಓ, ಹಾಗಾದರೆ ಅವ್ರು ರಾಜಿ ಆಗೋದ್ರಲ್ಲಿ ಇರೋಂಗಿದ್ರೆ ಲಾಯರ್ ಇರೋದು ನಿಜನೇನು ಅಂತೀರಾ? ಗೊತ್ತಿಲ್ಲ ಸರ್. ಓ ಕಾರುಣ್ಯ ಬಮ್ಮ, ಏನಮ್ಮ ಏನೋ ಫೈಲ್ ತಂದಿದೆಯಲ್ಲ? ಸರ್, ಸರೋಜಮ್ಮ ಅವ್ರ ಕೇಸ್ದು ಸರ್, ನಾನೇ ತಗೊಂಡಿರೋದು. Okay okay, good good. ಅವ್ರ ಆಪೋಸಿಟ್ ಲಾಯರಾ? ಇಲ್ಲ ಸರ್, ಸರೋಜಮ್ಮ ಕಡೆಯವರೇ ನಾವು ಸರ್. ನಮ್ಮ ಅಕ್ಕ ಮಗಳು ಸರ್ ಇವಳು. ಓ ಹೌದಾ, ಸರಿ ಸರಿ. ಹಂಗಾದ್ರೆ ಚಿಕ್ಕಮ್ಮನಿಗೂ ಮಗಳಿಗೂ ಪೈಪೋಟಿ. ಹಾಗೇನಿಲ್ಲ ಸರ್, ಅವಳ ಕೆಲಸ ಅವಳು ಮಾಡ್ತಾ ಇದ್ದಾಳೆ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ನೋಡಿ ಅಮ್ಮ, ಆ ರಾಕೇಶ್ ಅನ್ನೋ ಕಡೆಯವರು ಏನಾದರೂ ಲಾಯರ್ ನಡೆಸ್ತಾರಾ ಏನು ಅಂತ ನೋಡಿ. ಸರ್ ಇಲ್ಲ ಸರ್, ಅವರು ಲಾಯರ್ ಇಡಲ್ಲ ಸರ್. ಅವರು ನಮ್ಮ ಫ್ಯಾಮಿಲಿ ಇವರೇ ಸರ್. ರಾಕೇಶ ನನಗೆ ಚಿಕ್ಕಪ್ಪ ಆಗಬೇಕು ಸರ್, ಲಾಯರ್ ಏನಿಡಲ್ಲ ಸರ್. ಹೌದಾ, ಓ ಸರಿನಮ್ಮ, ಆಯಿತು. ಸಿಂಚು, ಫೈಲ್ ತಗೊಮ್ಮ. ಈ ಎವಿಡೆನ್ಸ್ ಸಾಕಾಗಲ್ಲಮ್ಮ, ಇನ್ನೂ ಎವಿಡೆನ್ಸ್ ಬೇಕು ನಮಗೆ. ಒಬ್ಬ ಅಪರಾಧಿಗೆ ಶಿಕ್ಷೆ ಆಗಬೇಕು ಅಂತಂದರೆ ಈ ಎವಿಡೆನ್ಸು ಸಾಕಾಗಲ್ಲ, ನೀವು ಸ್ಟ್ರಾಂಗ್ ಎವಿಡೆನ್ಸ್ ತರಲೇಬೇಕು. ಇನ್ನೇನಾದರೂ ಎವಿಡೆನ್ಸ್ ಸಿಗ್ಬೋದೇನೋ, ಕೇಸ್ ಬರೋಷ್ಟರಲ್ಲಿ ಕಲೆಕ್ಟ್ ಮಾಡಿ ತಂದ್ಕೊಡಿಮ್ಮ, ಆಯಿತಾ? ಓಕೆ ಸರ್, ಈ ಫೈಲ್ ಇಲ್ಲ ಇರಲಿ, ನೀವು ಎವಿಡೆನ್ಸ್ ಇದ್ದರೆ ಕಲೆಕ್ಟ್ ಮಾಡಿ. ಸರಿ ಸರ್, ಆಯಿತು ಸರ್. ಸರಿ, ನೀವಿನ್ನು ಹೊರಡಿ. ಓಕೆ ಸರ್. ಹಾಂ, ನಿಂದೇನಮ್ಮ ಕಾರುಣ್ಯ? ಅದೇ ಸರ್, ಸರೋಜಮ್ಮ ಅವರು ಫೈಲು. ಹಾಂ, ಇವಾಗ ಒಂದು ಎರಡು ಕೇಸ್ ಮುಗಿತಾನ. ನಾ ಈ ಪರ್ಸ್ನಲ್ ಎಲ್ಲ ನಿನ್ನ ಹತ್ರ ಹೇಳ್ಬಾರ್ದು. ನನ್ನ ಫ್ರೆಂಡ್ ಹತ್ರ ನೀನು ಕೆಲಸ ಮಾಡ್ತಾ ಇರೋದ್ರಿಂದ ಈ ಪರ್ಸ್ನಲ್ ವಿಷಯ ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ಇವಾಗ ಎವಿಡೆನ್ಸ್ ಏನು ಅಷ್ಟೊಂದು ಸ್ಟ್ರಾಂಗ್ ಆಗಿರೋದಿಲ್ಲಮ್ಮ, ಆಯಿತಾ? ಒಂದೆರಡು ಕೇಸ್ ಮುಗಿತಾನ ಬೇಲ್ಗೆ ಹಾಕ್ಕೊಂಬಿಡಮ್ಮ, ಬೇಲ್ ಸಿಗುತ್ತೆ. ಹೌದು ಸರ್, ನಿಜ ಹೇಳ್ತಾ ಇದ್ದೀರಾ? ಹೌದಮ್ಮ, ಎವಿಡೆನ್ಸ್ ಏನಿಲ್ಲ. ಸಿಂಚುವರು ಎರಡು ಕೇಸ್ ಒಳಗಡೆ ಎವಿಡೆನ್ಸು ತಂದು ಕೊಟ್ಟರೆ ಓಕೆ, ಇಲ್ಲ ಅಂತಂದರೆ ಬೇಲ್ಗೆ ಹಾಕ್ಬಿಡಿ, ಬೇಲ್ ಸಿಗುತ್ತೆ.
Thank you so much sir, ಪರ್ಸ್ನಲಾಗಿ ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ.
ಇರಲಿ ಇರಲಿ, ನನ್ನ ಫ್ರೆಂಡು ಹತ್ರ ತಾನೇ ನೀನು ಕೆಲಸ ಮಾಡ್ತಾ ಇದ್ದಿದ್ದು, ಟ್ರೈನಿಂಗ್ ತೊಗೊತಾ ಇದ್ದಿದ್ದು. ಇನ್ನೂ ಒಂದು ಸ್ವಲ್ಪ ದಿವಸ ಅವನ ಹತ್ರ ಕೆಲಸ ಮಾಡಬೇಕಾಗಿತ್ತಮ್ಮ ನೀನು.
ಹಾಂ ಸರ್, ಇನ್ನೂ ಒಂದು ಸ್ವಲ್ಪ ದಿವಸ ಅವ್ರ ಹತ್ರ ಕೆಲಸ ಮಾಡ್ತೀನಿ ಸರ್.
ಅವ್ನು ತುಂಬ ಒಳ್ಳೆ ಲಾಯರಮ್ಮ, ಅವನ ಹತ್ರ ಕೆಲಸ ಮಾಡು, ಎಕ್ಸ್ಪೀರಿಯನ್ಸ್ ಆಗುತ್ತೆ. ಹಾಂ, ಇದೊಂದು ಕೇಸ್ ಗೆದ್ಕೊಂಡ್ರೆ ಆಮೇಲೆ ನಿಂಗೆ ಎಷ್ಟೊಂದು ಹೆಸರು ಬರುತ್ತೆ ಅಲ್ವಾ, ಮೊದಲನೇ ಸರಿನೇ ಗೆದ್ದಿದ್ದಾಳೆ ಅಂತ.
ಖಂಡಿತ ಸರ್, ನಾನು ಪ್ರಯತ್ನ ಪಡೇ ಪಡ್ತೀನಿ, ಗೆಲ್ಲೇ ಗೆಲ್ತೀನಿ ಅನ್ನೋ ಭರವಸೆ ನನಗಿದೆ ಸರ್.
ಅದೇ ಮೊದಲನೇ ಅವರಲ್ವಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇವಾಗ ಎವಿಡೆನ್ಸ್ ಏನು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ. ಎರಡು ಕೇಸ್ ಆದಮೇಲೆ ಬೇಲ್ಗೆ ಅಪ್ಲೈ ಮಾಡಿಬಿಡಿ.
Okay sir, thanks thank you so much sir.
ಓಕೆನಮ್ಮ, ಹೊರಡ್ಬೋದು, ಇನ್ನು ಕೋರ್ಟು ಶುರುವಾಗುತ್ತೆ.
ಸರಿ ಸರ್, ಆಯಿತು.
ಆ ಫೈಲ್ ಕೊಟ್ಬಿಟ್ಟು ಹೋಗಮ್ಮ.
Okay sir.
ಮದುವೆ ಆಗಿದೆಯೇನಮ್ಮ ನಿಮಗೆ?
ಹಾಂ, ಇನ್ನೂ ಇಲ್ಲ ಸರ್.
ಮನೇಲಿ ಏನಾದರೂ ಗಂಡ ಏನಾದರೂ ನೋಡ್ತಾ ಇದ್ದಾರಾ?
ಇಲ್ಲ ಸರ್, ನಮ್ಮ ಮಾವನ ಮಗನೇ ಸರ್.
ಓ ಹೌದಾ, ಅವ್ರೇನು ಕೆಲಸ ಮಾಡ್ತಾರೆ?
ಅವರು ಇವಾಗ ತಹಸೀಲ್ದಾರ್ ಎಕ್ಸಾಮ್ ಬರ್ತಿದ್ದಾರೆ ಸರ್.
ಓಕೆ ಓಕೆ ಓಕೆ, ಸರಿನಮ್ಮ, ಒಳ್ಳೇದಾಗಲಿ.
ಸರ್, ಎರಡು ಕೇಸ್ ಮುಗಿತಾನೆ ಬೇಲ್ಗೆ ಅಪ್ಲೈ ಮಾಡಿಬಿಲ್ಲ ಸರ್ ನಾನು?
ಹಾಂ, ನಾನು ಹೇಳದ್ನಲ್ಲಮ್ಮ ಬೇಗ ಅಪ್ಲೈ ಮಾಡು ಅಂತ.
ಸರಿ ಸರ್.
ಹುಡುಗಿ ಏನೋ ಚೆನ್ನಾಗಿತ್ತು, ನನ್ನ ಮಗನಿಗೆ ಮಾಡ್ಕೊಳ್ಳೋಣ ಅಂತಂದ್ರೆ ಏನು? ಹಾಂ, ಅವ್ರ ಮಾವನ ಮಗನೇ ಇದ್ದಾಳೆ ಅಂತ ಹೇಳ್ತಾಳೆ. ಹ್ಞೂ, ಹೋಗ್ಲಿ ಬಿಡು, ಬಯಸುತ್ತೆಲ್ಲ ಸಿಗಬೇಕು ಅನ್ನೋದೇನಿಲ್ಲ. ಯಾಕಮ್ಮ ಸಿಂಚನ?
ಸರ್, ಇದು ನನ್ನ ಫ್ಯಾಮಿಲಿ ಪ್ರಶ್ನೆ. ಅವಳು ನನ್ನ ಮಕ್ಕನ ಮಗಳು, ಅವಳ ನಾನ ಅನ್ನೋ ಮಟ್ಟಕ್ಕಿದೆ. ಇವಾಗ ಆ, ಸಾಕ್ಷಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ ಅಂತ ಇದ್ದೀರಾ. ನಂಗೆ ಯಾಕೋ ಭಯ ಆಗ್ತಾದೆ ಸರ್, ನಾನೇ ಸೋಲ್ತೀನೇನೋ ಅಂತ.
ಇವಾಗ ಎರಡು ಕೇಸ್ ಆದಮೇಲೆ ತಾನೇ ಅಮ್ಮ ಅವರು ಬೇಲ್ಗೆ ಅಪ್ಲೈ ಮಾಡೋದು. ಅಷ್ಟರೊಳಗಡೆ ನಿಂಗೇನಾದರೂ ಸಾಕ್ಷಿ ಸಿಗ್ಬೋದಲ್ಲ, ಹುಡುಕು. ಎರಡು ಫೋಟೋ, ಒಂದು ಪೋಸ್ಟ್ ಮಾರ್ಟಮು. ಇದರಿಂದ ನಾವು ಏನೂ ಮಾಡೋಕ್ಕಾಗಲ್ಲ ಸಿಂಚು.
ಸರಿ ಸರ್, ಆಯಿತು ಸರ್, ಮುಂದುವರಿಯುವುದು.